Dharwad ಜಿಲ್ಲೆ ನವಲಗುಂದ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ 2023-24ನೇ ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ ಕ್ರೀಡಾ, ಎನ್ಎಸ್ಎಸ್ ಹಾಗೂ ರೆಡ್ ಕ್ರಾಸ್, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಪಟ್ಟಣದ ಪ್ರಥಮ ಶಾಲಾ ಶಿಕ್ಷಕರ ಭವನದಲ್ಲಿ ಏರ್ಪಡಿಸಲಾಗಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹರ್ಷವರ್ಧನ್ ವಿ ಶೀಲವಂತ, ಪರಿಸರ ಹಾಗೂ ಅಭ್ಯುದಯ ಪತ್ರಕರ್ತರು, ಧಾರವಾಡ ಇವರು ಆಗಮಿಸಿ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆ ನನ್ನಿಂದ ಪ್ರಾರಂಭವಾಗಬೇಕು ಎಂಬ ಭಾವನೆ ನಮ್ಮಿಂದ ಆಗಬೇಕು. ನಾವು ಕಷ್ಟದಲ್ಲಿದ್ದೇವೆ, ನಾವು ಕಷ್ಟದಲ್ಲಿ ದಾರಿಯನ್ನ ಸರಳ ಮಾಡ್ಕೊಳ್ತೀವಿ ಅಂತ ತಿಳಿದುಕೊಳ್ಬೇಕು. ಮೂಲ ಆದರ್ಶ ಕಟ್ಟಬೇಕಾದ್ರೆ ಸ್ಕೌಟ್ಸ್, ಎನ್ಎಸ್ಎಸ್, ರೆಡ್ ಕ್ರಾಸ್ ಮತ್ತು ಸ್ಕೌಟ್ಸ್ ಅಂಡ್ ಗೈಡ್ಸ್ ಇಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಅದು ನಮಗೆ ಬಹಳ ಮುಖ್ಯ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ಹರ್ಷವರ್ಧನ್ ವಿ ಶೀಲವಂತ ಅವರಿಗೆ ಸನ್ಮಾನ ಮಾಡಲಾಯಿತು ಮತ್ತು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಕೂಡ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಕಾಲೇಜು ಶಿಕ್ಷಕ ಸಿಬ್ಬಂದಿ ಶ್ರೀಮತಿ ಸವಿತಾ ಚಿಕ್ಕಣ್ಣನವರ್, ಡಾಕ್ಟರ್ ಐಬಿ ಸಾತಿಹಾಳ, ಪ್ರಸನ್ನ ಪಂಡರಿ, ಬಿವಿ ಯನಗಿ, ವಿನಾಯಕ್ ಮಿರಜ್ಕರ್, ಬಸವರಾಜ್ ಸುಡಿ, ಸುಗುಣ ಡಿವಿ, ಸಂತೋಷ್ ಹುಬ್ಬಳ್ಳಿ, ನಾಗರತ್ನ ಕುರುಡೇಕರ್, ಶ್ರೀಧರ್ ಲೋನ್ಕರ್, ರವಿ ಬ್ಯಾಹಟ್ಟಿ, ಚಂದ್ರು ಪಟಾಣಿ, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಚಂದ್ರಿಕಾ ಅರಕಸಾಲಿ, ಮೇಘಾ ಬನ್ನೂರ್, ಕೃಷ್ಣ ಕೋನರೆಡ್ಡಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ರಾಜೇಸಾಬ ಶಿರಕೋಳ, NKS TV4, Navalgund.